ಒಂದು ಕಾಡಿನಲ್ಲಿ ಒಂದು ಪುಟ್ಟ ಜಿಂಕೆಯು ತಾಯಿಯೊಂದಿಗೆ ವಾಸವಾಗಿತ್ತು. ಅದು ನೋಡಲು ದುಂಡಾಗಿ ಸುಂದರವಾಗಿ ಇತ್ತು. ಅದೇ ಕಾಡಿನಲ್ಲಿ ಒಂದು ದುಷ್ಟ ತೋಳವಿತ್ತು. ಅದಕ್ಕೆ ಪುಟ್ಟ ಜಿಂಕೆ ಮರಿಯನ್ನೂ ಕಂಡು ತಿನ್ನಬೇಕೆಂದು ಆಸೆಯಾಯಿತು. ಹೇಗಾದರೂ ಮಾಡಿ ತಿನ್ನಬೇಕು ಎಂದುಕೊಂಡು ದಿನಾಲೂ ಹೊಂಚು ಹಾಕಿ ಕಾಯುತ್ತಿತ್ತು. ಆದರೆ ಪುಟ್ಟ ಜಿಂಕೆ ಮರಿ ತನ್ನ ತಾಯಿಯನ್ನೂ ಬಿಟ್ಟು ದೂರ ಹೋಗುತ್ತಿರಲಿಲ್ಲ. ತಾಯಿ ಹುಲ್ಲು ತಿನ್ನುವಾಗ ತಾನು ಕೂಡ ತಿನ್ನುತ್ತಿತ್ತು. ತಾಯಿ ನೀರು ಕುಡಿಯಲು ಹೋದಾಗ ತಾನು ಕೂಡ ಹಿಂದೆಯೇ ಹೋಗುತ್ತಿತ್ತು. ಏನಾದರೂ ಸಣ್ಣ ಶಬ್ದ ಬಂದರೂ ಸಹ ಜಿಂಕೆಗಳು ವೇಗವಾಗಿ ಜಿಗಿದು ಮಾಯವಾಗುತ್ತಿದ್ದವು. ಜಿಂಕೆಯನ್ನು ಕೊಂದು ತಿನ್ನಲು ತೋಳವು ಒಂದು ಉಪಾಯ ಮಾಡಿತು. ಹಿಂದೆ ಒಮ್ಮೆ ತೋಳಕ್ಕೆ ಕಾಡಿನಲ್ಲಿ ತಿರುಗಾಡುವಾಗ ಅದಕ್ಕೆ ಒಂದು ದೊಡ್ಡ ಜಿಂಕೆಯ ಚರ್ಮ ದೊರೆತಿತ್ತು. ಅದನ್ನು ಮೈ ಮೇಲೆ ಹೊದ್ದುಕೊಂಡು ದೂರದಿಂದ ನೋಡುವಾಗ ದುಷ್ಟ ತೋಳವು ಜಿಂಕೆಯ ಹಾಗೆ ಕಾಣಿಸುತ್ತಿತ್ತು. ತೋಳವು ನಿಧಾನವಾಗಿ ನಡೆದು ಬಂದು ತುಂಬಾ ಹುಲ್ಲುಗಳಿರುವ ಜಾಗದಲ್ಲಿ ಬಂದು ಬಗ್ಗಿ ನಿಂತುಕೊಂಡಿತು. ಪುಟ್ಟ ಜಿಂಕೆಯು ಮತ್ತು ಅದರ ತಾಯಿಯು ಹುಲ್ಲು ಮೇಯಲು ಅಲ್ಲಿಗೆ ಬರುತ್ತಾರೆ ಎಂದು ತೋಳಕ್ಕೆ ತಿಳಿದಿತ್ತು. ಸ್ವಲ್ಪ ಸಮಯದ ಬಳಿಕ ಪುಟ್ಟ ಜಿಂಕೆಯು ತನ್ನ ತಾಯಿಯೊಂದಿಗೆ ಹುಲ್ಲುಗಾವಲಿಗೆ ಬಂದಿತು. ತುಂಬಾ ಹಸಿವಾಗುತ್ತಿದ್ದರಿಂದ ಹೆಚ್ಚು ಗಮನ ಹರಿಸದೆ ಹುಲ್ಲನ್ನು ತಿನ್ನಲು ಆರಂಭಿಸಿತು. ಇದೇ ಸಮಯಕ್ಕಾಗಿ ಕಾಯುತ್ತಿದ್ದ ತೋಳವು ಸ್ವಲ್ಪ ಧ್ವನಿ ಬದಲಾಯಿಸಿ, ಎಲ್ಲಿ ಬಾ, ತುಂಬಾ ಸೊಂಪಾದ ಹುಲ್ಲು ಇದೆ ಎಂದು ಹೇಳಿತು. ಯಾವುದೋ ಇನ್ನೊಂದು ಜಿಂಕೆ ಕರೆಯುತ್ತಿದೆ ಎಂದು ಭಾವಿಸಿ ಪುಟ್ಟ ಜಿಂಕೆಯು ಅದರ ಬಳಿಗೆ ಹೋಯಿತು. ಆಗ ಜಿಂಕೆಯ ಚರ್ಮವನ್ನು ಬೆನ್ನಿನಿಂದ ಸರಿಸಿದ ತೋಳವು ವೇಗವಾಗಿ ಮರಿಯನ್ನು ಹಿಡಿಯಿತು. ಅಯ್ಯೋ ಅಮ್ಮ, ನನ್ನನ್ನು ಕಾಪಾಡಿ ಎಂದು ಜಿಂಕೆ ಮರಿಯು ಕೂಗಲು ಶುರು ಮಾಡಿತು. ಇದನ್ನು ನೋಡಿದ ತಾಯಿ ಜಿಂಕೆಯು ಗಾಬರಿಯಿಂದ, ನನ್ನ ಮರಿಯನ್ನು ತೋಳವು ಹಿಡಿದುಕೊಂಡಿದೆ, ಅಯ್ಯೋ ಕಾಪಾಡಿ ನನ್ನ ಮರಿಯನ್ನು ಎಂದು ತಾಯಿ ಜಿಂಕೆ ಜೋರಾಗಿ ಕೂಗಿತು. ಅಲ್ಲೇ ಪಕ್ಕದಲ್ಲಿ ಹಲಸಿನ ಮರದ ಮೇಲೆ ಹಲಸಿನ ಹಣ್ಣನ್ನು ತಿನ್ನುತ್ತಾ ಒಂದು ಕರಡಿ ಕುಳಿತಿತ್ತು. ಅದಕ್ಕೆ ತಾಯಿ ಜಿಂಕೆಯ ಕೂಗು ಮತ್ತು ಚಿಕ್ಕ ಜಿಂಕೆಯ ಆರ್ತನಾದ ಕೇಳಿಸಿತು. ತೋಳವು ಜಿಂಕೆಯ ಮರಿಯನ್ನು ಹಿಡಿದುಕೊಂಡು ಬಂದು ಹಲಸಿನ ಮರದ ಕೆಳಗೆ ನಿಂತಿದ್ದನ್ನು ಕರಡಿ ನೋಡಿತು. ತಕ್ಷಣವೇ ಹಲಸಿನ ಮರದ ಮೇಲಿದ್ದ ಕರಡಿಯು ಮೇಲಿಂದ ಹಲಸಿನ ಕಾಯಿಯನ್ನು ಕಿತ್ತು ತೋಳದ ಮೇಲೆ ಎಸೆಯಿತು. ಅಯ್ಯೋ, ನನ್ನ ತಲೆ ಹೋಯಿತು ಎನ್ನುತ್ತಾ ತೋಳವು ತನ್ನ ತಲೆಯನ್ನು ಹಿಡಿದುಕೊಂಡು ಕೂಗಿತು. ಕೈಬಿಟ್ಟ ತಕ್ಷಣವೇ ಜಿಂಕೆ ಮರಿಯು ಓಡಿಹೋಗಿ ತಾಯಿಯನ್ನು ಸೇರಿಕೊಂಡಿತು. ಕರಡಿಯು ತೋಳವನ್ನು ನೋಡಿ ಜೋರಾಗಿ ನಗಲು ಪ್ರಾರಂಭಿಸಿತು. ಇದನ್ನು ನೋಡಿದ ತೋಳವು ಕರಡಿಗೆ, ನಿನ್ನನ್ನು ಒಂದು ದಿನ ನೋಡಿಕೊಳ್ಳುವೆ ಎಂದು ಕೂಗಿತು. ಕರಡಿ ಇನ್ನೊಂದು ಕಾಯಿಯನ್ನು ಕೆಳಗೆ ಹಾಕಿತು. ತೋಳವು ಸಿಟ್ಟಿನಿಂದ ಮತ್ತು ನೋವಿನಿಂದ ಅಲ್ಲಿಂದ ಓಡಿಹೋಯಿತು.